ರಾಯಚೂರು ನಗರದ ವಾರ್ಡ್ ನಂಬರ್ ಹದಿನಾರರಲ್ಲಿ ಕಳೆದ ಎಂಟು ದಿನಗಳಿಂದ ನೀರು ಬಾರದ ಹಿನ್ನೆಲೆಯಲ್ಲಿ ಇಂದು ಮಹಿಳೆಯರು ಅಸಮಾಧಾನಗೊಂಡು ಜಿಲ್ಲಾಧಿಕಾರಿಗಳ ಮನೆಯ ಮುಂದೆ ಪ್ರತಿಭಟನೆಯನ್ನ ಮಾಡಿದರು. ಇನ್ನು ನಗರಸಭೆಗೆ ಟಂಟಂ ವಾಹನದಲ್ಲಿ ಆಗಮಿಸಿದ ಮಹಿಳೆಯರು ಅಲ್ಲಿಂದ ಜಿಲ್ಲಾಧಿಕಾರಿಗಳ ನಿವಾಸದವರೆಗೆ ಖಾಲಿ ಕೊಡ ಹಿಡಿದು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಆಗಮಿಸಿದರು. ತದನಂತರ ಜಿಲ್ಲಾಧಿಕಾರಿಗಳ ಮನೆಯ ಮುಂದೆ ಕುಳಿತು ಅಸಮಾಧಾನ ವ್ಯಕ್ತಪಡಿಸಿದರು. ನಗರಸಭೆ ಅಧಿಕಾರಿಗಳು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ, ನೀರು ಸರಿಯಾಗಿ ಬಿಡುತ್ತಿಲ್ಲ, ಅಶುದ್ಧ ಕುಡಿಯುವ ನೀರು ಮತ್ತು ಕುಡಿಯುವ ನೀರಿನಲ್ಲಿ ಹುಳುಗಳು ಬರುತ್ತಿವೆ, ಇವೆಲ್ಲವುಗಳನ್ನು ನಿಯಂತ್ರಣ ಮಾಡಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ನೀರಿನ ಪ್ರಾಬ್ಲಮ್ ಫುಲ್ ಆಗ್ಯದ ಸರ್. ನೀರ್ ಮಾತ್ರ ಬಂದ್ರೆ ರಾತ್ರಿ ಬರ್ತದ ಎರಡು ಆದ್ಮ್ಯಾಗ, ಮತ್ತೆ ಒಂದ್ ತಾಸ್ ಮೂರ್ ಯಾ ನಾಲ್ಕಕ್ಕೆ ಬಂದಾತದ. ನೀರ್ ಏನ್ ಕುಡಿಬೇಕು? ಮನೆ ನೀರ್ ಬರದ ಐದೇ ನಿಮಿಷ, ಜಾಸ್ತಿ ಬಿಡಲ್ಲ ಮನೆ ನೀರು. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಕಾಲು ನೀರಿಗಿನ ಹತ್ತುತ್ತಿರ್ತದ ನೀರು. ಅದು ಬಿಟ್ಟ ಮ್ಯಾಗ ಐದ್ ನಿಮಿಷದಾಗ ಏನ್ ನೀರ್ ಆತಾವ ನಮಗೆ? ಹುಡುಗರು ರಾತ್ರಿ ಎರಡು ಗಂಟೆಗೆ ಎದ್ದು ಹೋದ್ರಿ ಒಂದು ಕೊಡೆಗೆ ಮೂರ್ ಮೂರ್ ತಾಸು ನಿಂದಿರ್ಬೇಕಾಗ್ತದ ನಾವು. ಹೇಳ್ರಿ ಮತ್ತೆ ಹೆಂಗಾಗದ? ಹುಡುಗ ಎಜುಕೇಶನ್ ಒಳ್ಳೆ ನೀರ್ ನೋಡ್ಬೇಕಾ? ಈ ನೀರ್ಲಿದ ಅಡ್ಮಿಟ್ ಆಗೋ ಟೈಮ್ ಬಂದದ. ನಿದ್ದೆ ಇಲ್ಲ ಏನಿಲ್ಲ ನಮಗೆ. ಒಂದ್ ವರ್ಷ ಹಗಲ್ ರಾತ್ರಿ ನೀರಿಗೆ ಓಡಾಡ್ಬೇಕು. ಇನ್ನ ಮನ್ಯಾಗ ತಗೊಂಡ ರೀಸಿಂಗ್ ಲೈನ್ ಅವ್ರಿಗೆ ಅವ್ರಿಗೆ ಯಾಕೆ ಬಂದಿಲ್ಲ? ನಮ್ಮಂತವ್ರ ಜನ ದುಡ್ಕೊಂಡ್ ತಿನ್ನೋರಿಗೆ ಇದಾಗ್ಯದ ತ್ರಾಸು. ಒಂದ್ ವರ್ಷಲಿಂದ ಓಣಿ ನೋಡ್ತೀರಾ ನೀರ್ ಬರ್ತದ ಇಲ್ಲ ಅಂತ. ನೀವು ಬಂದು ನಮ್ಮ ಮಕ್ಳು ಎರಡ್ ಎರಡು ಗಂಟೆಗೆ ಎದ್ದು ಹೆಣ್ಮಕ್ಳು ಕಳಿಸ್ಬೇಕಾಗ್ತದ ನೀರಿಗೆ. ಎಲ್ಲಂತ ಹೋಗಮ್ ನೀರಿಗೆ ತಿಪ್ಪಲಿಗೆ ಹೇಳ್ರಿ ನೀವು.